ನಮಗೆ ಎಲ್ಲಾದರೂ ಒಂದು ಈ ತನಿಖೆ ಆಗಬೇಕು ಮತ್ತೆ ಆಗಲೇಬೇಕು ಅನ್ನೋದು ಒತ್ತಡ ಬಂದಿರೋದೇ ಸೋಷಿಯಲ್ ಮೀಡಿಯಾಯಿಂದ, ಅಂಡ್ ಮುಖ್ಯವಾಗಿ ಬೇರೆ ಬೇರೆ ಡಿಜಿಟಲ್ ಮೀಡಿಯಾಯಿಂದ ಬಹಳ ಗಟ್ಟಿಯಾಗಿ ಬಂದಿದೆ. ಅದರ ನಂತರ ಮತ್ತೆ ಅನೇಕ ವಿಚಾರವಂತರು, ಪ್ರಗತಿಪರರು, ಹೋರಾಟಗಾರರು ಎಲ್ಲರ ಒತ್ತಡದ ಮೇರೆಗೆ ಸರ್ಕಾರ ಈ ಎಸ್ ಐ ಟಿ ರಚನೆ ಮಾಡಿ ಎಸ್ ಐ ಟಿ ಅವರ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಅದೇನೇನು ನಡೀತಾ ಇದೆ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಬಟ್ ನಮಗೆ ಎಸ್ ಐ ಟಿ ಅದಕ್ಕೆ ಕಾಲ ಒಂದು ಕಾಲ ಜ್ಞಾನ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ನನಗೆ ಕಾಣಿಸ್ತಾ ಇದೆ. ಅದನ್ನ ಇನ್ನೂ ಮುಕ್ತಾಯ ಆಗ್ತಾ ಆಗ್ತಾ ಟೈಮ್ ಕೊಡೋಣ, ಅದೇನಾಗುತ್ತೆ ನೋಡ್ಕೊಂಡು ಅದನ್ನ ಯಾವುದೇ ಕಾರಣಕ್ಕೂ ಮುಚ್ಚಿ ಹಾಕೋದು ಪ್ರಶ್ನೆ ಬರದೆ ಎಲ್ಲ ಸತ್ಯ ಸತ್ಯತೆಗಳು ಹೊರಗೆ ಬರಬೇಕು. ಯಾಕಂದ್ರೆ ಇದು ಬಹಳ ಗಂಭೀರವಾದ ವಿಚಾರಗಳು. ಇದನ್ನ ಆ ಒಂದು ಯಾರ ಆ ಒಂದು ಅನಾಮಿಕ ವ್ಯಕ್ತಿ ಇದ್ದಾರೆ ಅವ್ರಿಗೂ ಪ್ರೊಟೆಕ್ಷನ್, ಭದ್ರತೆ ಎಲ್ಲ ರೀತಿ ಬೇಕು. ಮತ್ತೆ ಅದ್ರ ತಕ್ಕಂತೆ ಎಸ್ ಐ ಟಿ ಕೆಲಸ ಮಾಡೋಕ್ಕೂ ನಾವು ಟೈಮ್ ಕೊಡಬೇಕು. ಸೊ ನಾನು ಸದ್ಯಕ್ಕೆ ಇವಾಗ ಎಸ್ ಐ ಟಿ ಒಂದು ತನಿಖೆ ನಡೀತಿರೋದ್ರಿಂದ ನಾವು ಅದು ಏನೇನಾಗುತ್ತೆ ಮುಂದೆ ನೋಡಿಕೊಂಡು ಅದ್ರ ತಕ್ಕಂತೆ ನಾವು ಹೋರಾಟ ಮುಂದುವರಿಸ್ತೀವಿ.
ಈಗ ಹೋರಾಟಗಾರರು ಕೊಡೋ
ನಾನು ಹಾಗೆ ನೋಡಲ್ಲ. ಯಾಕಂದ್ರೆ ಧರ್ಮಸ್ಥಳ ಅಂದ್ರೆ ಒಂದು ಅದು ಒಂದು ಊರು, ಅದು ಒಂದು ಜಾಗ, ಅದು ಒಂದು ಬರೀ ಒಂದು ಧಾರ್ಮಿಕ ಕ್ಷೇತ್ರ ಕ್ಷೇತ್ರ ಅಷ್ಟೇ ಅಲ್ಲ, ಅದು ಅದು ಒಂದು ಊರು. ಸೊ ಒಂದು ಊರಿನಲ್ಲಿ ಏನಾದರೂ ಒಂದು ಸಮಸ್ಯಾತ್ಮಕವಾದ ಕೆಲಸಗಳು ಅಥವಾ ಏನೋ ಒಂದು ಪ್ರಶ್ನಾರ್ಹ ವಿಚಾರಗಳು ನಡೆದ್ರೆ ಅಥವಾ ಏನೋ ಒಂದು ಈ ತರದ ಮುಚ್ಚು ಮುಚ್ಚಾಕೋ ವಿಚಾರಗಳು ನಡೆದಿದೆ ಅಂದ್ರೆ ಅದನ್ನು ನಾವು ಹೊರಗೆ ತರಬೇಕು, ಸತ್ಯ ತೆರೆದು ಆಚೆ ತೆಗಿಬೇಕು ಮತ್ತೆ ನ್ಯಾಯ ಅನ್ನೋದು ಒದಗಿಸ್ಬೇಕು. ಅದು ಬಹಳ ಮುಖ್ಯ. ಸೊ ನಾನು ಇದನ್ನ ಧರ್ಮಕ್ಷೇತ್ರ ಅಂತ ನೋಡಕ್ಕೆ ಸೀಮಿತ ಮಾಡಲ್ಲ, ಅದನ್ನ ಓವರ್ ಆಲ್ ಒಂದು ಊರು ಅಂತ ನೋಡ್ತೀವಿ. ಮತ್ತೆ ಬಹಳ ಜನ ಆ ಧರ್ಮದ ಕ್ಷೇತ್ರದ ನಂಬಿಕೆ ಇರೋರು ಕೂಡ ಈ ಹೋರಾಟಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನ್ಯಾಯ ಬೇಕು ಹೊರತು ಇದನ್ನ ಅಷ್ಟು ಸುಲಭವಾಗಿ ಇದು ಒಂದು ಧರ್ಮಕ್ಷೇತ್ರ ವಿರುದ್ಧ ಅಂತ ಒಂದು ಯಾರು ಹೇಳ್ತಾ ಇಲ್ಲ. ಒಂದು ಊರಿನಲ್ಲಿ ಏನಾದರೂ ಸಮಸ್ಯೆ ಆಗಿದೆ, ಅದನ್ನು ಧರ್ಮಸ್ಥಳ ಒಂದೇ ಅಲ್ಲ, ಕರ್ನಾಟಕದ ಎಲ್ಲೇ ಒಂದ್ ಕಡೆ ಈ ತರ ಒಂದು ನಿಗೂಢವಾದ ಅಸಹಜ ಸಾವುಗಳಾದ್ರೆ ಅದಕ್ಕೆ ತಕ್ಕಂತೆ ನಮ್ಮ ತನಿಖೆಗಳಾಗಬೇಕು, ಅದ್ರ ತಕ್ಕಂತೆ ನಾವು ನ್ಯಾಯ ಒದಗಿಸ್ಬೇಕು, ಯಾರು ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಬೇಕು ಅಂತ ನಾನು ಬೇಡಿಕೆ.
ಈಗ ಸೌಜನ್ಯ ಒಂದು ಕೇಸ್ನಲ್ಲಿ ಅವರಿಗೆ.
ಸೌಜನ್ಯ ಒಂದು ಪ್ರಕರಣ ಅಂತ ಅಲ್ಲ, ಅಲ್ಲಿ ಎರಡ್ ಸಾವಿರದ ಹದಿಮೂರನಲ್ಲಿ ಅವರ ಅಲ್ಲಿ ಬೇರೆ ಸಿ ಪಿ ಎಂ ಪಕ್ಷ ಮತ್ತು ಬೇರೆ ಬೇರೆ ಹೇಳೋ ಪ್ರಕಾರ ನಾನ್ನೂರ ಅರವತ್ಮೂರು ಅಷ್ಟು ಅಸಹಜ ಸಾವುಗಳಿತ್ತು. ಸೊ ಸೌಜನ್ಯದ್ದು ಅದು ಒಂದು ಅದರ ಆ ಒಂದು ಪ್ರಕರಣ ಆದ್ಮೇಲೆ ದೊಡ್ಡ ಮಟ್ಟದ ಒಂದು ಜನರ ಕೂಗು ಗಟ್ಟಿಯಾಯ್ತು, ಅದು ಒಂದು ಪ್ರತಿರೋಧ ಬಂತು. ಮತ್ತು ಅದ್ರ ತಕ್ಕಂತೆ ನಮ್ಗೆ ಇದು ಯಾವುದೇ ಕಾರಣಕ್ಕೂ ಇದು ಸಹಿಸಕ್ಕಾಗಲ್ಲ, ಇದು ನಿಜವಾಗ್ಲೂ ನಮಗೆ ನ್ಯಾಯ ಬೇಕು, ಈ ರೀತಿ ಅಸಹಜ ಸಾವುಗಳು ಆಗೋದನ್ನ ನಿಲ್ಲಿಸಬೇಕು, ಮತ್ತೆ ಪೊಲೀಸರು ಸರಿಯಾಗಿ ವ್ಯವಸ್ಥೆ ತಕ್ಕಂತೆ ಏನು ಪ್ರಾಪರ್ ಪ್ರೋಟೋಕಾಲ್ ತಕ್ಕಂತೆ ಕೆಲಸ ಮಾಡಬೇಕು ಅನ್ನೋದಕ್ಕೆ ದೊಡ್ಡ ಮಟ್ಟದ ಕೂಗಾಯ್ತು. ಬಟ್ ಸೌಜನ್ಯ ಒಂದೇ ಅಲ್ಲ, ಎಲ್ಲ ಆ ಸೌಜನ್ಯ ಬಿಟ್ಟು ನಾನೂರ ಅರವತ್ತೆರಡು ಅಸಹಜ ಸಾವುಗಳು ಏನಾಗಿದೆ, ಯಾಕಂದ್ರೆ ನಮ್ಗೆ ಗೊತ್ತಿರೋ ಪ್ರಕಾರ ಈ ಒಂದು ಅವರು ಲಾಯರ್ ಹೇಳಿರೋ ಪ್ರಕಾರ ಈ ಒಂದು ಅನಾಮಿಕ ವ್ಯಕ್ತಿ ಯಾರು ಈ ಒಂದು ಇದನ್ನ ಸ್ವಚ್ಛತಾ ಕಾರ್ಮಿಕ ಅವ್ರನ್ನ ಕೇಳಿದಾಗ ಅವ್ರು ಹೇಳೋ ಪ್ರಕಾರ ಒಂದು ಹತ್ತಾರ ಅಥವಾ ಐದಾರ ಅಂತ ಕೇಳಿದಾಗ ಇಲ್ಲ, ನೂರಾರು ಶವಗಳು ಹೂತಾಕಿದೀನಿ ಅಂತ ಅವ್ರು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಅದೇನಿದೆ ನೋಡೋಣ, ಪೊಲೀಸ್ ಅವ್ರ ಕೆಲಸ ಮಾಡ್ಲಿ, ಮತ್ತೆ ಅವ್ರಿಗೆ ಮಾಡಕ್ಕೂ ನಾವು ಬಿಡ್ತಾ ಇದೀವಿ. ನಾವ್ ಇವಾಗ ಏನು ಅಲ್ಲಿ ಬಂದು ಇದು ಮಾಡಿ ಅದು ಮಾಡಿ ಅಂತಲ್ಲ, ಸರ್ಕಾರ ಜನರಿಂದ ವೋಟ್ ತಗೊಂಡು ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅವ್ರ ಕೆಲಸ ಮುಂದುವರಿಸ್ತಾ ಇದ್ದಾರೆ. ಬಟ್ ಅವ್ರಿಗೆ ಎರಡು ವಾರ ಬಹಳ ತಡ ಮಾಡಿದ್ದಾರೆ. ಎರಡು ವಾರ ತಡ ಮಾಡಿದ್ರು. ಮತ್ತೆ ಮುಖ್ಯಮಂತ್ರಿಯವರು ಕೂಡ ಮತ್ತೆ ಹೋಮ್ ಮಿನಿಸ್ಟರ್ ಒಂದ್ ಮಟ್ಟಕ್ಕೆ ಬೇಕಾ ಬಿಟ್ಟಿಯಾಗಿ ಮಾತಾಡಿದ್ರು. ಯಾವಾಗ ದೊಡ್ಡ ಮಟ್ಟದ ಜನರಿಂದ ಪ್ರೆಷರ್ ಬಂತೋ, ಚಳುವಳಿಗಳಿಂದ ಪ್ರೆಷರ್ ಬಂತೋ, ಹೋರಾಟ ಸಂಘಟನೆಗಳಿಂದ ಪ್ರೆಷರ್ ಬಂತೋ, ಅವಾಗ ಅವ್ರ ಕೆಲಸ ಮಾಡಕ್ಕೆ ಅವರು ರೆಡಿ ಆದ್ರು. ಸೊ ನಮ್ಗೆ ಜನಶಕ್ತಿಯಿಂದ ಏನೇನ್ ಸಾಧ್ಯ ಅಂತ ಗೊತ್ತಿದೆ. ಬಟ್ ಈ ರೀತಿಯಿಂದ ನಮ್ಗೆ ಇವತ್ತಿನ ದಿನ ಮುಂಚೆ ತರ ಅಲ್ಲ. ಮುಂಚೆ ನಮ್ಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಇರ್ಲಿಲ್ಲ. ಮುಂಚೆ ಅನ್ನೋದು ಈ ತರ ಬೇರೆ ಬೇರೆ ವಿಚಾರಗಳು, ಬೇರೆ ಯಾರೋ ಒಂದು ಲವರ್ಸ್ ಬಂದ್ರೆ ಅದೆಲ್ಲೇ ಇರ್ಬೋದು, ಯಾವ್ದೋ ಒಂದು ಜಾಗದಲ್ಲಿ ಮುಚ್ಚಿ ಹಾಕೋ ಸಾಧ್ಯತೆಗಳು ಇರೋರು. ಆದ್ರೆ ಇವತ್ತಿನ ದಿನ ಏನು ಮುಚ್ಚಿ ಹಾಕೋ ಪ್ರಶ್ನೆ ಬರಲ್ಲ. ಎಲ್ಲ ಸತ್ಯ ಸತ್ಯತೆಗಳು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನಮಗೆ ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಮತ್ತೆ ಇವಾಗಲೂ ಕೂಡ ಅವ್ರ ಕೆಲಸ ತಕ್ಕಂತೆ ಮೇನ್ ಸ್ಟ್ರೀಮ್ ಮೀಡಿಯಾನು ಮಾಡ್ತಾ ಇದೆ. ಸೊ ಎಲ್ಲರೂ ಕೂಡ ಏನ್ ಸತ್ಯ ಅನ್ನೋದು ಹೊರಗೆ ಬರ್ಲಿ, ನ್ಯಾಯ ನಮ್ಗೆ ಸಿಗ್ಲಿ.
ಈ ಈ ಪ್ರಕರಣದ
ಸರ್ಕಾರ ಅನ್ನೋಕ್ಕಿಂತ ಕೇರಳದಲ್ಲಿರೋ ಒಂದು ಪಕ್ಷ, ಅದು ಒಂದು ಸಿ ಪಿ ಎಂ ಪಕ್ಷನೂ ಕೂಡ ಆ ಒಂದು ಕರಾವಳಿ ಭಾಗದಲ್ಲಿ ಅವರು ಕೂಡ ಒಂದು ಬೇರೆ ಬೇರೆ ರೀತಿಯಲ್ಲಿ ಇನ್ವಾಲ್ವ್ ಆಗಿರೋ ಜನಸೇವೆಯಲ್ಲಿ, ಹೋರಾಟಗಳಲ್ಲಿ, ಸಂಘಟನೆಗಳ ಪೊಲಿಟಿಕಲ್ ಕೆಲಸ ಮಾಡ್ಕೊಂಡು ಬಂದಿದೆ. ನಮಗೆ ಯಾರೇ ಒಂದು ನಮ್ಗೆ ಒಂದ್ ಹೇಳ್ತೇನೆ, ಈ ವಿಚಾರದಲ್ಲಿ ಸೌಜನ್ಯ ಮತ್ತೆ ಧರ್ಮಸ್ಥಳ ವಿಚಾರದಲ್ಲಿ ನೋಡಿದಾಗ ಇದು ಪಕ್ಷ ಮೀರಿ ಇದು ಒಂದು ಇಶ್ಯೂ ಮೇಲೆ ನಾವೆಲ್ಲರೂ ನಿಂತೀವಿ. ನಮ್ಗೆ ಇವತ್ತು ಬಲಪಂಥಿ ಅದು ಒಂದು ಹಿಂದುತ್ವನೂ ಇರ್ಬೋದು, ಎಡಪಂಥಿ ಕಮ್ಯುನಿಸ್ಟ್ ಇರ್ಬೋದು, ಮಧ್ಯಪಂಥಿ ಯಥಾಸ್ಥಿತಿ ಒಂದು ನಾವೇನ್ ಮನುವಾದ ಅಂತ ಕೊಡ್ತೀವಿ ಅವರು ಇರ್ಬೋದು, ಮತ್ತೆ ನಮ್ದೇ ಆದ ಅಂಬೇಡ್ಕರ್ ಪೆರಿಯಾರ್ ಕಾಂಚೀರಾಮನ ಸತ್ಯಪಂಥ, ನಾವು ಕೂಡ ಎಲ್ಲರೂ ಕೂಡ ನಿಂತು ಇಲ್ಲಿ ನ್ಯಾಯ ಬರಬೇಕು ಅಂತ ನಮ್ಮ ಹೋರಾಟ ಹೊರತು ಇದು ಒಂದು ಸಿದ್ಧಾಂತ ಮೀರಿ ಒಬ್ಬರನ್ನ ಟಾರ್ಗೆಟ್ ಮಾಡಿ ಈ ಇದು ರಾಜಕೀಯವಾಗಿ ಒಂದೊಂದು ಪಕ್ಷಗಳನ್ನ ಟಾರ್ಗೆಟ್ ಮಾಡೋ ಪ್ರಶ್ನೆ ಬರಲ್ಲ.
ಅಂದ್ರೆ ರಾಜಕೀಯವಾಗಿ ದಾಳ.
ಎಲ್ಲರೂ ನಿಂತ್ಕೊಂಡು ನಾವು ಈ ಒಂದು ಅನ್ಯಾಯನ ಸರಿಪಡಿಸ್ಬೇಕು. ಇದನ್ನ ಅನ್ಯಾಯ ಆಗಿದ್ರೆ ಅದೇನಿದೆಯೋ ಅದನ್ನ ನಾವು ಸರಿಪಡಿಸ್ಬೇಕು.